Hello dears, welcome back. So ಇವತ್ತು Preeti ಎಪಿಸೋಡ್ ಸೆಕೆಂಡ್. ಸೊ ಇದನ್ನು ಹಾಕ್ತೀನಿ, ಹಾಗೆ ನೋಡ್ಕೊಂಡು ಬನ್ನಿ. ಸೊ ಸೆಕೆಂಡ್ ಎಪಿಸೋಡಲ್ಲಿ ನಿನ್ನೆ ಹೇಳಿದಾಗೆ ಹೀನಾ ಅವನು ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ದೀನಿ ಅಂತ ಹೇಳಿದಾಗ ಭಯ ಪಟ್ಕೊಂಡ್ಳು. ಸೊ ಇವಾಗ ಹರ್ಷದ್ ಹೇಳ್ತಾನೆ ನಿಜವಾಗ್ಲೂ ಏನು ನಡೆದಿದೆ ಅಂತ. ಅವನು ಡ್ರೆಸ್ ಚೇಂಜ್ ಮಾಡ್ದ, ಬಟ್ ಆದರೆ ಮೇಲಿನ ಬಟ್ಟೆಗಳನ್ನ ಮಾತ್ರ ತೆಗ್ದಿದ್ದಾನೆ. ನಾನು ನಿನ್ನ ಪರ್ಸ್ನಲ್ ಬಟ್ಟೆಗಳನ್ನ ಏನೂ ತೆಗ್ದಿಲ್ಲ, ಮೇಲೆ ಬಟ್ಟೆಗಳನ್ನ ಮಾತ್ರ ತೆಗ್ದಿದ್ದೀನಿ ಅಂತ ಹೇಳ್ದ. ಆವಾಗ ಹೀನಾ ನಾನು ಸೇಫ್ ಆಗಿದ್ದೀನಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡಾಗ ಅವಳ ಪರ್ಸ್ನಲ್ ಬಟ್ಟೆ ಯಾವುದೂ ಇರಲಿಲ್ಲ. ಸೊ ಅದನ್ನು ನೋಡಿ ನಾನು ಸೇಫ್ ಆಗಿದ್ದೀನಿ ಅಂತ ಅಂದ್ಕೊಂಡ್ಳು. ಆವಾಗ ಅವಳಿಗೆ ಒಂಚೂರು ಸಮಾಧಾನ ಆಯಿತು. ಹರ್ಷದ್ ಮನೆಯವರು ಅವನಿಗೆ ತುಂಬ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ರು. ಅದಕ್ಕಾಗಿ ಹೀನಾ ಇಷ್ಟು ಅಸಹಾಯಕತೆಯಿಂದ ಇದ್ರೂ ಅವಳು ಸೇಫ್ ಆಗಿದ್ಲು. ಹರ್ಷದಂತೂ ಇನ್ನೂ ಪಕ್ಕಾ ಸಿಂಗಲ್. ಅವನು ತನ್ನ ಡ್ರೀಮ್ ಗರ್ಲ್ನ ಹುಡುಕ್ತಾ ಇದ್ದ, ಇನ್ನೂ ಸಿಕ್ಕಿರಲಿಲ್ಲ. ಸೊ ಅವನು ಅವಳ ಡ್ರೀಮ್ ಗರ್ಲ್ಗೋಸ್ಕರ ಅವನ ಹಾರ್ಟಲ್ಲಿ ಒಂದು ಸ್ಪೆಷಲ್ ಜಾಗ ಅಂತ ಇಟ್ಟಿದ್ದ. ಈಗ ಹೀನಾ ಇದರಿಂದ ಈಚೆ ಬಂದು ಏನೋ ಯೋಚನೆ ಮಾಡಿ, ಹೌದು ನೀನು ಯಾಕೆ ಇಲ್ಲಿದ್ಯಾ ಅಂತ ಕೇಳಿದ್ಲು. ಅದಕ್ಕೆ ಅವನು, ನಿಂಥರ ಹುಡುಗಿರು ಮೇಲಿಂದ ಕೋತಿ ನೋಡಿ ಕೆಳಗೆ ಬಿದ್ದರೆ ಕಾಪಾಡೋಣ ಅಂತ ಇದ್ದೀನಿ ಅಂತ ಹೇಳ್ದ. ಅವಳ ಮನಸ್ಸಲ್ಲಿ ಎಂಥ ಮನುಷ್ಯ ಇವನು, ಎಷ್ಟು ಫ್ಲರ್ಟ್ ಮಾಡ್ತಾನೆ, <laughs> ಕಾಮಿಡಿ ತುಂಬ ಚೆನ್ನಾಗಿತ್ತು ಅಂತ ನಗಾಡ್ಕೊಂಡು ಹೇಳಿದ್ಲು. ಅವನು ಸಿಂಗಲ್ ಆಗಿದ್ರು ಅವನ ಡ್ರೀಮ್ ಗರ್ಲ್ನ ಹುಡುಕ್ತಾ ಇದ್ರು ಬೇರೆ ಹುಡುಗಿರ ಜೊತೆ ಫ್ಲರ್ಟ್ ಮಾಡೋದನ್ನೇ ನಿಲ್ಲಿಸಿರಲಿಲ್ಲ. ಅವನು ಲೈಫ್ನ ಬಿಂದಾಸಾಗಿ ಕಳಿಬೇಕು ಅಂತ ಆಸೆ ಪಟ್ಟಿದ್ದ. ಸೊ ಈಗ ಸಿಕ್ಕಿರೋ ಹುಡುಗಿ ಜೊತೆ ಎಲ್ಲ ಫ್ಲರ್ಟ್ ಮಾಡೋದು ಅವನಿಗೆ ತುಂಬ ಇಷ್ಟ ಆಗಿತ್ತು. ಸೊ ಇದರಲ್ಲಿ ನಾವು ಒಂದನ್ನು ಗಮನಿಸಬೇಕು, ಏನಂದರೆ ಈ ಕಡೆ ಹೀನಾನು ಅಷ್ಟೇ, ಆ ಕಡೆ ಹರ್ಷದು ಅಷ್ಟೇ, ಹೋಗು ಬಾ ಅಂತ ಏಕವಚನದಲ್ಲಿ ಮಾತಾಡ್ಸೋದಕ್ಕೆ ಆಗಲೇ ಶುರು ಮಾಡಿಬಿಟ್ಟಿದ್ರು. ನೀನೇನು ನೀನು ತಾನು ಅಂತ ಮಾತಾಡ್ತಾ ಇದೀಯಾ, ಹೋಗಿ ಬನ್ನಿ ಅಂತ ಮಾತಾಡ್ಸೋದಕ್ಕಾಗಲ್ವಾ, ಏನಾಗಬೇಕು ನಾನು ನಿನಗೆ ಅಂತ ಕೇಳ್ದ ಹರ್ಷದ್. ಅದಕ್ಕೆ ಹೀನಾ ಮನಸ್ಸಲ್ಲೇ ಯೋಚನೆ ಮಾಡಿ, ಅಯ್ಯೋ ಹೌದಲ್ವಾ, ನಾನು ಯಾಕೆ ಹೋಗು ಬಾ ಅಂತ ಮಾತಾಡ್ತಾ ಇದ್ದೀವಿ ನಾವಿಬ್ಬರು. ಆದರೂ ಬಾಯಿ ಬಿಟ್ಟು ಅವಳು ಈಗೋನ ಬಿಟ್ಕೊಡ್ದೆ ಅವಳು ತಪ್ಪಿದ್ರು ಕೂಡ ನಾನು ಹಾಗೆ ಮಾತಾಡೋದು, ಹೋಗು ಬಾ ಅಂತಲೇ ಕರೆಯೋದು, ನಿನಗೆ ಏನಾದರೂ ಪ್ರಾಬ್ಲಮಾ, ನಿನಗೆ ಕೇಳಿಸ್ಕೊಳಕ್ಕಾಗಿಲ್ಲ ಅಂದರೆ ಕಿವಿ ಮುಚ್ಕೊ ಅಂತ ಹೇಳಿದ್ಲು. ಅವನು ರೆಸ್ಪೆಕ್ಟ್ ಕೊಡು ಅಂತ ಹೇಳಿ ನಾನು ನಿನಗೆ ಏನು ಬೇಕಾದರೂ ಮಾಡ್ಬೋದು ಅಂತ ಕಣ್ಣು ಹೊಡೆದು ವಚೋನಿ ಸ್ಟೈಲಲ್ಲಿ ತುಟಿ ಸವರ್ಕೊಂಡ. ಅದನ್ನು ಕೇಳಿ ಹೀನಾ ಬೇರೆ ಯಾರಾದರೂ ಆ ಜಾಗದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಅವಳ ಕೈಕಾಲು ಏನಾದರೂ ಸರಿ ಇದ್ದಿದ್ರೆ ಒಂದು ಅವನ ಕೈಕಾಲು ಮುರಿದೋಗ್ತಾಯಿತ್ತು, ಇಲ್ಲ ಜನರನ್ನು ಗುಂಪು ಸೇರಿಸಿ ಸರಿಯಾಗಿ ಹೊಡಿತಾ ಇದ್ಲು. ಆದರೆ ಎಲ್ಲಿನೋ ದಟ್ಟವಾದ ಕಾಡು, ಯಾರೂ ಬೇರೆ ಜೊತೇಲಿಲ್ಲ, ಆ ಹುಡುಗ ಒಬ್ಬನೇ ಇದ್ದಾನೆ. ಅದು ಒಂಥರ ಇವಳ ಕೈ ಕಾಲು ಒಡೆದೋಗಿದೆ, ಇನ್ನೇನು ಮಾಡೋದಕ್ಕೆ ಸಾಧ್ಯ, ಸುಮ್ಮನೆ ಕುತ್ಕೊಳ್ಬೇಕಾಯಿತು. ಆದರೂ ಮನಸ್ಸಲ್ಲಿ ಥೂ ಎಂಥ ಲೋಫರ್ ನನ್ನ ಮಗ, ನಾನೇನು ಹ್ಯಾಂಡ್ಸಮ್ ಆಗಿದ್ದೇನೆ, ಒಳ್ಳೆ ಹುಡುಗ ಅಂತ ಅಂದ್ಕೊಂಡ್ರೆ ಹೀಗೆಲ್ಲ ಥಿಂಕ್ ಮಾಡ್ತಾನೆ. ಈಗ ಏನು ಮಾಡಲಿ, ಇನ್ನೇನು ಮಾಡೋದು, ಕಾರ್ಯವಾಸಿ ಕತ್ತೆ ಕಾಲಿಡಿಬೇಕು ಅಂತ ಅಂದ್ಕೊಂಡು, ಅಯ್ಯಯ್ಯೋ ತಪ್ಪಾಯಿತು, ಸಾರಿ, ಮತ್ತೆ ನಿಮ್ಮನ್ನು ಹೋಗು ಬಾ ಅಂತ ಕರೆಯಲ್ಲ, ನೀವು ತಾನು ಅಂತಲೇ ಕರಿತೀನಿ. ಆಗ ಹರ್ಷದ್, ಅಯ್ಯೋ ಪಾಪ ಒಳ್ಳೆ ಹುಡುಗಿ, ತುಂಬ ಗೋಳಾಡಿಸ್ಬಿಟ್ಟೆ, ಮನ್ಸಿಗೆ ಬೇಜಾರಾಯಿತು ಅನಿಸುತ್ತೆ, ಇರಲಿ ಇನ್ನೂ ಒಂದು ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿ ಮತ್ತೆ ರೆಸ್ಪೆಕ್ಟ್ ಕಡಿಮೆ ಆಗಬಾರ್ದು, ಕಡಿಮೆ ಆಯಿತು ಅಂತ ಅಂದರೆ ಮತ್ತೆ ನಿನ್ನ ಮನೆಗೆ ಸೇಫಾಗಿ ಹೋಗಲ್ಲ ಅಂತ ಮತ್ತೆ ವೈಶುಮುನಿ ಥರ ಹೇಳ್ದ. ಹೀನಾ ಮನಸ್ಸಲ್ಲಿ, ಮಗನೇ ನಮ್ಮೂರ್ಗೆ ಹೋದಾಗ ಏನಾದರೂ ನೀನು ಸಿಗು ಮಾಡ್ತೀನಿ, ಯಾವುದ್ರಲ್ಲಿ ಹೊಡಿತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಬೈಕೊಂಡು ಸುಮ್ಮನೆ ಆದ್ಲು. ಇನ್ನೇನು ಮಾಡ್ತಾಳೆ, ಅವರಿಬ್ಬರ ನಡುವೆ ಈ ಥರ ಮನಸ್ಸಿನ ಕಾನ್ವರ್ಸೇಷನ್ನೇ ನಡೀತು. ಆಮೇಲೆ ಹೀನಾ, ಮಹಾರಾಜ್ರೇ ನಾನು ನಿಮಗೊಂದು ಪ್ರಶ್ನೆ ಕೇಳಿದೆ, ಆದರೆ ನೀವು ಅದಕ್ಕಿನ್ನೂ ಉತ್ತರನೇ ಕೊಟ್ಟಿಲ್ಲ ಅಂತ ವ್ಯಂಗ್ಯವಾಗಿ ತುಂಬ ರೆಸ್ಪೆಕ್ಟಿಂದ ಕೇಳಿದ್ಲು. ಅದನ್ನು ಕೇಳಿ ಹರ್ಷದಿಗೆ ಗೊತ್ತಾಯಿತು, ಓ ಇವಳು ಟೀಸ್ ಮಾಡ್ತಿದ್ದಾಳೆ ಅಂತ ಹೇಳಿ. ಸೊ ಇದು ನಿನಗೆ ಜಾಸ್ತಿ ಅಂತ ಅನಿಸ್ಲಿಲ್ವಾ, ಮರ್ಯಾದೆ ಸ್ವಲ್ಪ ಕಡಿಮೆ ಮಾಡ್ಕೋ ಅಂತ ಹೇಳ್ದ. ನೀವೇ ಹೇಳಿದಲ್ವಾ ರೆಸ್ಪೆಕ್ಟ್ ಕೊಡಬೇಕು ಅಂತ, ಇವಾಗ ಮರ್ಯಾದೆ ಕೊಟ್ಟರೆ ಜಾಸ್ತಿ ಆಯಿತು ಕಡಿಮೆ ಆಯಿತು ಅಂತ ಹೇಳ್ತಾ ಇದ್ದೀರಲ್ವಾ, ಏನು ಮಾಡೋದು, ಹೋಗಲಿ ಬಿಡಿ. ಏನು ಅಬ್ಬಬ್ಬ ಅಂದರೆ ನೀವು ನನಗಿಂತ 2 ವರ್ಷನೋ 3 ವರ್ಷನೋ ದೊಡ್ಡೋರಿರ್ಬೋದು, ಇಲ್ಲ ಚಿಕ್ಕೋರಿರ್ಬೋದು, ಅದರಲ್ಲಿ ಏನಿದೆ, ನಿನ್ನ ಹೋಗು ಬಾ ಅಂತಲೇ ನಾನು ಕರಿತೀನಿ, ನೀನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದ್ಲು. ಅದಕ್ಕೆ ಅವನು, ಇದು ನಿನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇಲ್ವಾ ಅಂತ ಕೇಳ್ದ. ಅವನ ಥರ ಹೇಳಿದ ಕೇಳಿ ಅವಳಿಗೊಂಥರ ಫೀಲ್ ಆಯಿತು. ಆಮೇಲೆ ಯಾರು ಇವನು, ನಾನು ಎಲ್ಲಿಗೆ ಬಂದು ತಗ್ಲಾಕೊಂಡೆ, ಯಾಕೆ ಇವನು ಈ ಥರ ಆಡ್ತಾನೆ, ಇಲ್ಲಿಗೆ ಬಂದು ನಾನು ಇವನ ಹತ್ರ ಈ ಥರ ಎಲ್ಲ ಮಾತು ಕೇಳಬೇಕಾ ಅಂತ ಮನ್ಸಲ್ಲಿ ಹೇಳ್ಕೊಳ್ತಿದ್ದೀನಿ ಅಂತ ಸ್ವಲ್ಪ ಜೋರಾಗಿ ಹೇಳಿಬಿಟ್ಲು. ಅದನ್ನು ಹರ್ಷದ್ ಕೇಳಿಸ್ಕೊಂಡ. ಸೊ ಅವನಿಗೆ ಪಾಪ ಹುಡುಗಿ, ನಂದು ಸ್ವಲ್ಪ ಅತಿ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆದ. ಇಬ್ಬರ ಮಧ್ಯೆ ಈಗ ಮೌನನೇ ಆವರಿಸಿತ್ತು. ಆ ಗುಡಿಸಲು ಎಲ್ಲನೂ ಶಾಂತ ರೀತಿಯಿಂದ ವಾತಾವರಣದಿಂದ ಕೂಡಿತ್ತು. ಸುಮಾರು ಸಂಜೆ 7 ಗಂಟೆಯಿಂದ 10 ಗಂಟೆವರೆಗೂ ಅವರಿಬ್ಬರ ನಡುವೆ ಯಾವ ಮಾತುಕತೆಯೂ ಇರಲಿಲ್ಲ. ಆಮೇಲೆ ಹೀನಾ ಹೊಟ್ಟೆ ಸುಮ್ಮನೆ ಇರಬೇಕಲ್ವಾ, ಆ ಹೊಟ್ಟೆ ಸೌಂಡ್ ಮಾಡೋದಕ್ಕೆ ಸ್ಟಾರ್ಟ್ ಆಯಿತು. ಹೀನಾ ಬೆಟ್ಟದಿಂದ ಬಿದ್ದಕ್ಕಿಂತ ಮುಂಚೆ ಊಟ ಮಾಡಿದ್ಲು ಹೊರತು ಬೆಟ್ಟದಿಂದ ಬಿದ್ದ ಮೇಲೆ ಸ್ವಲ್ಪ ಹಣ್ಣುಗಳನ್ನ ತಿಂದಿದ್ಲು ಎಚ್ಚರ ಆದಮೇಲೆ. ಇವಾಗಿನ ತನಕ ಮತ್ತೆ ಏನು ಊಟ ಮಾಡಿರಲಿಲ್ಲ, ಅದಕ್ಕೆ ಅವಳಿಗೆ ಆ ಹಣ್ಣುಗಳು ಸಾಕಾಗಿಲ್ಲ. ಅವಳ ಹೊಟ್ಟೆ ಸೌಂಡ್ ಮಾಡೋದಕ್ಕೆ ಬೇರೆ ಸ್ಟಾರ್ಟ್ ಆಗೋಯ್ತು. ಸೊ ಹೀನಾ ಅವಳ ಹೊಟ್ಟೆನ ಇಟ್ಕೊಂಡು, ಅಯ್ಯೋ ದೇವ್ರೇ ಏನು ಮಾಡೋದು ಇವಾಗ, ಹಸು ಬೇರೆ ಆಗ್ತಾ ಇದೆಯಲ್ಲ ಅಂತ ಅವಳ ಹೊಟ್ಟೆನ ಹಿಡ್ಕೊಂಡ್ಲು. ಆ ಹೀನಾ ಹೊಟ್ಟೆ ಸೌಂಡು ನಮ್ಮ ಹರ್ಷದ್ಗೂ ಕೇಳಿಸ್ತು. ಅವ್ನು ನಗಾಡ್ಕೊಂಡು, ಇದೇನಿದು ಹೊಟ್ಟೆ ಇಷ್ಟು ಬೇಗ ಮತ್ತೆ ಸೌಂಡ್ ಮಾಡ್ತಾ ಇದೆ, ಇಷ್ಟು ಬೇಗ ಹಸ್ವಾಗೋಯ್ತಾ, ಎಷ್ಟು ತಿಂತಾಳೆ, ನನಗೆ ಒಂದೇ ಒಂದು ಹಣ್ಣು ಕೊಟ್ಲು, ಎಲ್ಲ ಇವಳು ಇವಾಗ ತಾನೇ ಹಣ್ಣು ತಿಂದ್ಲು, ಇಷ್ಟು ಬೇಗ ಇವಳಿಗೆ ಹಸ್ವಾಗೋಯ್ತಾ ಅಂತ ಅಂದ್ಕೊಂಡು ಇವಳನ್ನ ಕಟ್ಕೊಳ್ಳೋನ್ ಕತೆ ಅಷ್ಟೆ, ಅವನ ಹೊಟ್ಟೆಗೆ ತಣ್ಣೀರು ಬಟ್ಟೆನೆ ಅಂತ ಹೇಳಿ ಅವಳ ಹತ್ರ ಹೋದ. ಹೀನಾ, ಮತ್ತೆ ಯಾಕೆ ಬಂದೆ ನೀನು ಇಲ್ಲಿಗೆ ಅಂತ ಕೇಳಿದ್ಲು. ಅದಕ್ಕೆ ಹರ್ಷದ್, ನಿನ್ನ ಹೊಟ್ಟೆ ತುಂಬ ಸೌಂಡ್ ಮಾಡ್ತಾ ಇದೆ, ಅದಕ್ಕೆ ಹೇಳು ಸುಮ್ಮನೆ ಇರೋದಕ್ಕೆ, ನಾನು ಹೋಗಿ ಮಲ್ಕೋತೀನಿ, ಇಲ್ಲಾಂದರೆ ನನಗೆ ನಿದ್ದೆ ಬರಲ್ಲ ಅಂತ ತಮಾಷೆ ಮಾಡ್ಕೊಂಡು ಹೇಳ್ದ. ಓಹೋ ಹೋ ಹೋ, ಅದು ನನ್ನ ಮಾತು ಕೇಳಿಬಿಡುತ್ತೆ ನೋಡು, ನೀನು ಹೇಳಿದ ತಕ್ಷಣ ಅದು ಸೌಂಡ್ ಮಾಡೋದು ಸುಮ್ಮನೆ ಆಗಿಬಿಡುತ್ತೆ, ಏನಾದರೂ ಹೇಳುತ್ತಾ? ಅಯ್ಯೋ, ಆ ಥರ ಇದ್ದರೆ ನಾನು ಯಾಕೆ ಸುಮ್ಮನೆ ಇರ್ತಿದ್ದೆ, ಸುಮ್ಮನೆ ಹೋಗಿ ನಿನ್ನ ಕೆಲಸ ನೀನು ನೋಡ್ಕೊ ಅಂತ ಕೋಪದಿಂದ ಹೇಳಿದ್ಲು. ಅವನು ಸರಿ ಆಯಿತು, ಏನು ಬೇಕು ಹೇಳು ಅಂತ ಹೇಳ್ದ. ಅವಳಿಗೆ ಎಷ್ಟೇ ಕೋಪ ಇದ್ದರೂ ಫಸ್ಟ್ ಅವಳು ಹೊಟ್ಟೆ ಪೂಜೆ ಆಗಬೇಕಾಗಿತ್ತು. ಆವಾಗ ಹಾಂ ಅದೇ ನೀನು ಮೊನ್ನೆ ಕೊಟ್ಟಲ್ಲ ಹಣ್ಣು, ಅದನ್ನು ತೊಗೊಂಡು ಬರ್ತೀಯಾ, ತುಂಬ ಹಸಿವಾಗ್ತಿದೆ ಅಂತ ಹೇಳಿದ್ಲು. ಆಮೇಲೆ ಅವಳು ವಾಚಲ್ಲಿ ಟೈಮ್ನ ನೋಡಿ, ಓ ಆಲ್ರೆಡಿ ರಾತ್ರಿ ಆಗಿದೆ, ಇವಾಗ ಎಲ್ಲೂ ಹೋಗೋದು ಬೇಡ, ಪರವಾಗಿಲ್ಲ ಬಿಡು, ಬೆಳಿಗ್ಗೆ ತಿನ್ನೋಣ ಅಂತ ಹೇಳಿದ್ಲು. ಇವಳಿಗೋ ಮಾತೇ ಬಂಡವಾಳ. 7 ಗಂಟೆಯಿಂದ 10 ಗಂಟೆವರೆಗೂ ಗ್ಯಾಪ್ ಕೊಟ್ಟಿದ್ದಕ್ಕೇ ಅವಳು ಮಾತಾಡದೆ ಫುಲ್ ಬೇಸರ ಮಾಡ್ಕೊಂಡ್ಬಿಟ್ಟಿದ್ಲು. ಈಗ ಅವ್ನು ಯಾವಾಗ ಮಾತಾಡ್ಸೋದಕ್ಕೆ ಸ್ಟಾರ್ಟ್ ಮಾಡ್ದ, ಅವಳು ಪಟ ಪಟ ಅಂತ ಮಾತಾಡೋದಕ್ಕೆ ಶುರು ಮಾಡಿಕೊಂಡ್ಳು. ನೀನು ಯಾಕೆ ನನ್ನ ಕ್ವೆಶನ್ ಆನ್ಸರ್ ಮಾಡ್ತಿಲ್ಲ, ಯಾವ ಊರು ನಿಂದು, ಇಲ್ಲಿಗೆ ಯಾಕೆ ಬಂದೆ, ಇಲ್ಲೇನು ಮಾಡ್ತಾ ಇದೆಯಾ, ನಿನ್ನ ಹೆಸರೇನು ಅಂತ ಒಂದಕ್ಕೊಂದು ಹಿಂದಿಂದೇನೆ ಹಿಂದಿಂದೇನೆ ಕ್ವೆಶನ್ಸ್ನ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹರ್ಷದ್ಗೂ ಸಹ ಸುಮಾರು 3 ದಿನಗಳಿಂದ ಆ ಕಾಡಲ್ಲಿ ಅವ್ನಿಗೆ ಯಾರೂ ಮಾತಾಡ್ಸೋರು ಇಲ್ದಿರ ತುಂಬ ಬೇಜಾರಾಗೋಗಿತ್ತು. ಇವಾಗ ಇವಳು ಸಿಕ್ಕಿದಾಳಲ್ಲ ಮಾತಾಡೋದಕ್ಕೆ ಅಂತ ಇವಳ ಜೊತೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ನನ್ನ ಹೆಸರು ಹರ್ಷದ್, ನನಗೆ ಫೋಟೋಗ್ರಫಿ ಹುಚ್ಚು, ಹೀಗೆ ಫೋಟೋಸ್ ತೆಗಿಯೋಣ ಅಂತ ಕಾಡಿಗೆ ಬಂದಿದ್ದೆ, ಆದರೆ ಮತ್ತೆ ಹೋಗೋದಕ್ಕೆ ದಾರಿ ಗೊತ್ತಾಗ್ದಿರಾ ದಾರಿ ತಪ್ಪಿ ಇಲ್ಲೇ ಇದ್ದೀನಿ. ಅಟ್ಲೀಸ್ಟ್ ಒಂದು 2-3 ತಿಂಗಳಾದರೂ ಇಲ್ಲೇ ಇದ್ದು ಇಲ್ಲಿನ ಎನ್ವಿರಾನ್ಮೆಂಟ್ನ ಎಂಜಾಯ್ ಮಾಡಿಕೊಂಡು ಹೇಗೋ ಹೊಟ್ಟೆ ತುಂಬ ತಿನ್ನೋದಕ್ಕೆ ಹಣ್ಣುಗಳು ಸಿಗುತ್ತೆ, ಅಷ್ಟು ಸಾಕು ಅಂತ ಸುಮ್ಮನೆ ಇದ್ದೀನಿ ಅಂತ ಹೇಳ್ದ. ನನ್ನ ಹತ್ರ ಕ್ಯಾಮ್ರಾ ಬುಕ್ ಇದೆ, ಅದಕ್ಕೆ ಈ ಕಾಡಲ್ಲಿ ಇಂಟ್ರೆಸ್ಟಿಂಗ್ ವಿಷಯನ ಕ್ಯಾಪ್ಚರ್ ಮಾಡಿ ಆ ಕ್ಯಾಮ್ರಾ ಬುಕ್ಕಲ್ಲಿ ಬರೆಯೋಣ ಅಂತ ಇಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಈ 3 ದಿನಗಳಿಂದ ನನಗೂ ಯಾರೂ ಮಾತಾಡ್ಸೋರು ಸಿಕ್ಕಿರಲಿಲ್ಲ, ತುಂಬ ಬೇಜಾರಾಗೋಗಿತ್ತು. ಸೊ ಅಷ್ಟೋ ಇಷ್ಟೋ ಈ ಕಾಡಿನ ಬಗ್ಗೆ ಗೊತ್ತು, ಅದಕ್ಕೆ ಇವಾಗ ನೀನು ಸಿಕ್ಕಿದ್ಯಾ, ನಿನ್ನ ಜೊತೆ ಮಾತಾಡಿಕೊಂಡು ಈ ಕಾಡನ್ನು ಇನ್ನೂ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗ ಹೀನಾ, ಓ ಹೌದಾ, ಹಾಗಾದರೆ ನಿನಗೆ ಈ ಕಾಡಿನ ಬಗ್ಗೆ ಸ್ವಲ್ಪ ಆದರೂ ಗೊತ್ತಾ, ಹಾಗಾದರೆ ಆ ಹಣ್ಣುಗಳ ಗಿಡಗಳು ಎಲ್ಲಿರುತ್ತೆ ಅಂತ ನಿನಗೆ ಗೊತ್ತಾ ಅಂತ ಹೇಳಿದ್ಲು. ಅದಕ್ಕೆ ಅವನ ಮನಸ್ಸಲ್ಲಿ, ಓ ಇವಳಿಗೆ ತುಂಬ ಹಸಿವಾಗಿದೆ ಅಂತ ಅನಿಸುತ್ತೆ ಅಂದ್ಕೊಂಡು ಪರವಾಗಿಲ್ಲ, ಇವಳಿಗೆ ಹಣ್ಣುಗಳನ್ನ ತೊಗೊಂಬಂದು ಕೊಡೋಣ ಅಂತ ಅಂದ್ಕೊಂಡು, ಸರಿ ನಾನು ಹೋಗಿ, ನನಗೂ ಅಷ್ಟಾಗಿ ಗೊತ್ತಿಲ್ಲ ಬಟ್ ಹೋಗಿ ಹಣ್ಣುಗಳನ್ನ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದ. ಅದಕ್ಕೆ ಅವಳು ತುಂಬ ಧನ್ಯವಾದಗಳು ಅಂತ ಹೇಳಿ ಖುಷಿಯಿಂದ ಹೇಳಿದ್ಲು. ಸರಿ ಆಯಿತು ಅಂತ ಅವನು ಈಚೆ ಹೋಗೋದಕ್ಕೆ ಹೋದ.
ಆಮೇಲೆ ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳಿ ಅವನ ಹಿಂದೆನೇ ಓಡೋಗೋಕೆ ಹೋದ್ಲು. ಅವಳ ಕಾಲು ಜಾರಿ ಮತ್ತೆ ಬೀಳೋದಕ್ಕೆ ಹೋದ್ಲು. ಅವಳ ಕೈನ ಹಿಡ್ಕೊಂಡ್ಲು. ಆಮೇಲೆ ಅವನು ಪರವಾಗಿಲ್ಲ, ನಾನು ಹೋಗಿ ತಗೊಂಡ್ಬರ್ತೀನಿ ಅಂತ ಹೇಳ್ದ. ಆದರೆ ಈ ಹೀನ ಕೋತಿ ಚೇಷ್ಟೆ ಹುಡುಗಿ, ಸುಮ್ಮನೆ ಇರಬೇಕಲ್ಲ. ಅವನಿಗೆ ಸರಿ ಅಂತ ಹೇಳಿ ಅವನು ಹೋದ್ಮೇಲೆ ಅವನ ಹಿಂದೆನೇ ಹೋದ್ಲು. ಇವಾಗ ಅವಳ ಹಿಂದೆನೇ ಹೋಗಿ ಅವನ ಜೊತೆನೇ ಸೇರ್ಕೋತಾಳ, ಇಲ್ಲ ಹಾದಿ ತಪ್ಪಿ ಯಾವುದೋ ರೀತಿಯಲ್ಲಿ ಬಂದು ಅವನ ಜೊತೆಯಾಗಿ ಸೇರಿ ಜೊತೆ ತನಕ ಇರ್ತಾಳ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಇವರಿಬ್ಬರ ಪ್ರೇಮ ಕತೆ ಇನ್ನೂ ಮುಂದುವರಿಯುತ್ತೆ, ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡಿ. ಕತೆಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Love you all, bye.